ಅಸ್ತ್ರ ಪತ್ತೆ ಪ್ರಕರಣ ತಿಮರೋಡಿಗೆ ವಿಚಾರಣೆಗೆ ಹಾಜರಾಗೋಕೆ ಇವತ್ತು ಡೆಡ್ ಲೈನ್ ಇದೆ. ಇವತ್ತು ವಿಚಾರಣೆಗೆ ಹಾಜರಾಗದೆ ಹೋದ್ರೆ ಬಂಧನ ಫಿಕ್ಸು. ನಾಳೆ ತೀರ್ಮಾನವಾಗಲಿದೆ ತಿಮರೋಡಿ ಜಾಮೀನು ಭವಿಷ್ಯ. ಈ ನಡುವೆ ಅಜ್ಞಾತ ಸ್ಥಳದಲ್ಲಿರುವಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಮೂರನೇ ಹಾಗೂ ಅಂತಿಮ ನೋಟಿಸ್ ಜಾರಿ ಮಾಡಿದ್ದ ಬೆಳ್ತಂಗಡಿ ಪೊಲೀಸರು. ಮನೆ ಶೋಧ ವೇಳೆ ಎರಡು ತಲ್ವಾರು, ಒಂದು ಬಂದೂಕು ವಶಕ್ಕೆ ಪಡೆದಿದ್ರು ಎಸ್ಐಟಿ. ಇಂದು ವಿಚಾರಣೆಗೆ ಹಾಜರಾಗದೇ ಇದ್ರೆ ತಿಮರೋಡಿ ಬಂಧನಕ್ಕೆ ಕ್ರಮವನ್ನ ಕೈಗೊಳ್ಳಲಾಗುತ್ತೆ. ಮೂರು ಬಾರಿ ಆಲ್ರೆಡಿ ಮನೆಗೆ ಹೋಗಿ ನೋಟಿಸ್ ಅಂಟಿಸಿ ಬಂದಿದ್ದಾರೆ. ಬಟ್ ತಿಮರೋಡಿ ಮಾತ್ರ ಎಲ್ಲಿದ್ದಾರೆ, ಏನು ಎತ್ತ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇಲ್ಲ. ಅಜ್ಞಾತ ಸ್ಥಳದಲ್ಲಿ ಇದ್ದಾರಂತೆ. ಅಕಸ್ಮಾತ್ ಇವತ್ತು ಕೂಡ ವಿಚಾರಣೆಗೆ ಬರಲಿಲ್ಲ ಅಂತ ಅಂದರೆ ಯಾವುದೇ ಕ್ಷಣದಲ್ಲಿ ಬೇಕಾದರೂ ಅರೆಸ್ಟ್ ಮಾಡ್ಬೋದು. ಇನ್ನೊಂದು ಕಡೆಯಲ್ಲಿ ಇವರು ಜಾಮೀನು ಕೋರಿ ಅರ್ಜಿ ಹಾಕೊಂಡಿದ್ದಾರೆ. ಅದರ ತೀರ್ಪು ನಾಳೆ ಬರುತ್ತೆ, ಏನಾಗುತ್ತೆ ಏನು ಎತ್ತ ಅಂತ. ತಿಮರೋಡಿ ಮನೆಯಲ್ಲಿ ಅಕ್ರಮ ಶಸ್ತ್ರಾಸ್ತ್ರಗಳು ಪತ್ತೆ ಆಗಿತ್ತು. ಎರಡು ತಲವಾರು ಮತ್ತು ಕೋವಿ ಇದೆಲ್ಲವೂ ಕೂಡ ಸಿಕ್ಕಿತ್ತು. ಲೈಸೆನ್ಸ್ ಇಲ್ಲ ಅಂತಂದರೆ ಯಾರ ಮನೆಯಲ್ಲೂ ಕೂಡ ಯಾವುದೇ ಶಸ್ತ್ರಾಸ್ತ್ರಗಳನ್ನು ಇಟ್ಕೊಳ್ಳೋ ಹಾಗಿಲ್ಲ. ಸೊ ಹಾಗಾಗಿ ವಿಚಾರಣೆಗೆ ಹಾಜರಾಗಬೇಕು ಅಂತ ಸೂಚನೆಯನ್ನು ನೀಡಲಾಗಿತ್ತು. ನೋಡಿ, ನೋಟಿಸ್ ಅಂಟಿರೋದು ನೀವು ಗಮನಿಸ್ತಾ ಇದ್ದೀರಲ್ಲ, ಇದು ತಿಮರೋಡಿ ನಿವಾಸ. ಈಗ ಆಲ್ರೆಡಿ ಮೂರು ನೋಟಿಸನ್ನು ಅಂಟಿಸ್ಬಿಟ್ಟಿದ್ದಾರೆ. ಇವತ್ತೂ ವಿಚಾರಣೆಗೆ ಬರಲಿಲ್ಲ ಅಂತಂದರೆ ಅವರನ್ನು ಅರೆಸ್ಟ್ ಮಾಡ್ಬೋದು. ಬಟ್ ತಿಮರೋಡಿ ಎಲ್ಲಿದ್ದಾರೆ, ಏನು ಎತ್ತ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇಲ್ಲ. ಅಜ್ಞಾತ ಸ್ಥಳದಲ್ಲಿ ಇದ್ದಾರೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಇದು ತಿಮರೋಡಿಗೆ ಸಂಕಷ್ಟ ಎದುರಾಗ್ತಾ ಇರುವಂಥ ಕ್ಷಣ. ಇನ್ನು ವಿಚಾರಣೆಗೆ ಹಾಜರಾಗದೇ ಇದ್ರೆ ಮತ್ತಷ್ಟು ಸಂಕಷ್ಟ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ತಿಮರೋಡಿ ಎಲ್ಲಿದ್ದಾರೆ, ಏನು ಎತ್ತ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇಲ್ಲ. ಇನ್ನೊಂದು ಕಡೆಯಲ್ಲಿ ಮೂರನೇ ಬಾರಿ ನೋಟಿಸ್ ಬೇರೆ ಅಂಟಿಸಿದ್ದಾರೆ. What next ಅಂತ ಆದಿತ್ಯ?
ಆ ನೀತಿ ನಿಜಕ್ಕೂ ಕೂಡ ಈ ಅಕ್ರಮ ಶಸ್ತ್ರಾಸ್ತ್ರ ವಿಚಾರದಲ್ಲಿ ಆ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ದಿನದಿಂದ ದಿನಕ್ಕೆ ಕಾನೂನು ಸಂಕಷ್ಟ ಆ ದೃಢ ಎದುರಾಗುವಂತಹ ಎಲ್ಲ ಲಕ್ಷಣ ಕೂಡ ಬಹಳ ಪ್ರಬಲವಾಗಿ ಕಾಣಿಸ್ತಾ ಇದೆ. ಅಂದ್ರೆ ಮುಂದಕ್ಕೆ ಅವರ ಬಂಧನವಾಗುವಂತ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಈಗಾಗಲೇ ವಿಚಾರಣೆಗೆ ಸಂಬಂಧಪಟ್ಟ ಹಾಗೆ ಮೂರು ಬಾರಿ ಅವರಿಗೆ ನೋಟಿಸನ್ನ ನೀಡಲಾಗಿದೆ. ಇಪ್ಪತ್ತ ಮೂರು, ಇಪ್ಪತ್ತ ಐದು ಮತ್ತು ಇಪ್ಪತ್ತ ಏಳು ಅಂದ್ರೆ ಶನಿವಾರದ ದಿವಸ ಕೂಡ ಬೆಳ್ತಂಗಡಿ ಪೊಲೀಸರು ಅವರ ಮನೆಗೆ ಹೋಗಿ ನೋಟಿಸನ್ನ ಅಂಟಿಸಿ ಬಂದಿದ್ದಾರೆ. ಆ ತಿಮರೋಡಿ ಅವರು ಕನಿಷ್ಠ ವಿಚಾರಣೆ ಕೂಡ ಹಾಜರಾಗಿಲ್ಲ. ಯಾಕೆ ಅಂದ್ರೆ ಎಲ್ಲೋ ಒಂದು ಕಡೆ ಅನುಮಾನ ಮೂಡ್ತಾ ಇದೆ. ಅವರ ಮನೆಯಲ್ಲಿ ಏನೋ ಒಂದು ಏರ್ ಗನ್ ಪತ್ತೆ ಆಗಿತ್ತು, ಅದು five point five M M. ಇದನ್ನ ಮನೆಯಲ್ಲಿ ಇಟ್ಕೋಬೇಕು ಅಂದ್ರೆ ಅಥವಾ ಕೃಷಿ ಅಥವಾ ಬೇರೆ ಚಟುವಟಿಕೆಗೆ ಯೂಸ್ ಮಾಡಬೇಕು ಅಂದ್ರೂ ಕೂಡ ಅದಕ್ಕೆ ಪರವಾನಿಗೆ ಅತ್ಯಗತ್ಯ. ಹಾಗಾಗಿ ಇನ್ ಕೇಸ್ ವಿಚಾರಣೆಗೆ ಹಾಜರಾದ ಸಂದರ್ಭ ಅವರಲ್ಲಿ ಸೂಕ್ತ ದಾಖಲೆಗಳು ಇಲ್ಲದ ಹೋದಂತ ಸಂದರ್ಭ ಪೊಲೀಸರು ಅವರನ್ನು ಅರೆಸ್ಟ್ ಮಾಡುವಂತ ಸಾಧ್ಯತೆ ಇದೆ. ಮತ್ತು ಈ ಹಿಂದೆ ಈ ಬ್ರಹ್ಮಾವರದಲ್ಲಿ ಏನೊಂದು ಪ್ರಕರಣ ದಾಖಲಾಗಿತ್ತು, ಅದರಲ್ಲೂ ಕೂಡ ವಿಚಾರಣೆ ಅನ್ನುವಂಥ ರೀತಿಯಲ್ಲಿ ಕರ್ಕೊಂಡು ಹೋಗಿ ಅವರನ್ನ ಅರೆಸ್ಟ್ ಮಾಡಿದ್ರು. ಹಾಗಾಗಿ ಪೊಲೀಸರು ಅರೆಸ್ಟ್ ಮಾಡ್ತಾರೆ ಅನ್ನುವಂಥ ಭೀತಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಇದ್ದಂತೆ ಕಾಣಿಸ್ತಾ ಇದೆ. ಹಾಗಾಗಿ ಸುಮಾರು ಹತ್ತು ದಿನದಿಂದ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಆ ಸಾರ್ವಜನಿಕ ಜೀವನದಿಂದ ದೂರವಾಗಿದ್ದಾರೆ. ಅಂದ್ರೆ ಅವ್ರು ಎಲ್ಲಿ ಹೋಗಿದ್ದಾರೆ, ಏನಾಗಿದ್ದಾರೆ, ಯಾವುದ್ರ ಬಗ್ಗೆ ಕೂಡ ಮಾಹಿತಿ ಇದ್ದ ಮಾಹಿತಿ ಇಲ್ಲ. ಸದ್ಯ ಎಲ್ಲಿದ್ದಾರೆ, ಅವರು ಅಜ್ಞಾತ ಸ್ಥಳದಲ್ಲಿದ್ದಾರೆ ಅನ್ನುವಂಥ ರೀತಿಯ ಮಾಹಿತಿ ಇದೆ.
ಚಿಕ್ಕಮಗಳೂರು, ಬೆಂಗಳೂರು ಕಡೆಯಲ್ಲಿ ಅವರು ಅಜ್ಞಾತ ಸ್ಥಳದಲ್ಲಿದ್ದಾರೆ ಅನ್ನುವಂಥ ರೀತಿ ವಿಚಾರಗಳು ಕೂಡ ಇದೆ. ಸೊ ಇವತ್ತು ಕೂಡ ಅವರಿಗೆ ಡೆಡ್ ಲೈನ್ ಅನ್ನ ನೀಡಲಾಗಿದೆ. ಅಂದ್ರೆ ನಾಳೆ ಅವರ ಜಾಮೀನು, ನಿರೀಕ್ಷಣಾ ಜಾಮೀನು ಒಂದು ಅರ್ಜಿ ವಿಚಾರಣೆ ನಡೀಲಿಕ್ಕಿರುವಂತದ್ದು. ಸರ್ಕಾರಿ ಅಭಿಯೋಜಕರು ಆಕ್ಷೇಪಣೆಯನ್ನ ಸಲ್ಲಿಕೆ ಮಾಡೋದಕ್ಕೆ ಇನ್ನೊಂದಿಷ್ಟು ಕಾಲಾವಕಾಶವನ್ನ ಕೇಳಿದ ಕಾರಣದಿಂದಾಗಿ ಶನಿವಾರ ಆಗ್ಬೇಕಾಗಿದ್ದಂಥ ವಿಚಾರಣೆ ನಾಳೆಗೆ ಮುಂದೂಡಲಾಗಿದೆ. ಹಾಗಾಗಿ ಇವತ್ತು ಅಂತಿಮವಾಗಿ ಪೊಲೀಸರು ಮೊನ್ನೆ ವಿಚಾರಣೆಗೆ ಹಾಜರಾಗಬೇಕು ಅನ್ನುವಂಥ ರೀತಿಯಲ್ಲಿ ನೋಟಿಸ್ ನೀಡಿದ್ದಾರೆ. ಸೊ ಇವತ್ತು ಸಂಜೆಯೊಳಗಾದ್ರೂ mahesh shetty timarodi ಅವರು ಹಾಜರಾಗಬೇಕು, ಇಲ್ವಾದಲ್ಲಿ ಮುಂದಕ್ಕೆ ಅವರನ್ನ ನೇರವಾಗಿ ಬಂಧಿಸುವಂತ ರೀತಿಯಲ್ಲಿ ವಾರೆಂಟ್ ಅನ್ನ ಜಾರಿ ಮಾಡುವ ಸಾಧ್ಯತೆಗಳು ಕೂಡ ಇದೆ. ಒಂದು ಕಡೆಯಿಂದ ಗಡಿಪಾರು ಆದೇಶ ತಿಮರೋಡಿ ಅವರಿಗೆ ಬಹಳ ಕಗ್ಗಂಟನ್ನ ನಿರ್ಮಾಣ ಮಾಡಿರೋದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಬೆಳ್ತಂಗಡಿ ಪೊಲೀಸರು ಅವರಿಗೆ ವಿಚಾರವನ್ನ ಮುಟ್ಟಿಸಬೇಕು, ನೋಟಿಸ್ ನೀಡಬೇಕು ಅಂತ ಅವರನ್ನ ಸಂಪರ್ಕ ಮಾಡೋ ಪ್ರಯತ್ನ ಮಾಡಿದ್ರು ಕೂಡ mahesh shetty timarodi ಅವರು ಎಲ್ಲಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇಲ್ಲ. ಸೊ ಅವರನ್ನು ಹುಡುಕಿಕೊಂಡು ಚಿಕ್ಕಮಗಳೂರು ಮತ್ತು ಬೆಂಗಳೂರು ಕಡೆಗೂ ಕೂಡ ಬೆಳ್ತಂಗಡಿ ಪೊಲೀಸರು ಹೋಗಿದ್ರು. ಈ ನಡುವೆ ಅಕ್ರಮ ಶಸ್ತ್ರಾಸ್ತ್ರವನ್ನ ಕೂಡಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತಾದ್ರೂ ಕೂಡ mahesh shetty timarodi ಅವರು ತನಿಖಾಧಿಕಾರಿಯವರ ಮುಂದೆ ಹಾಜರಾಗ್ತಾರಾ ಅನ್ನುವಂಥ ಪ್ರಶ್ನೆ ಇದೆ. ಸೊ ಮೊನ್ನೆಯಿಂದ ಆದಂಥ ಬೆಳವಣಿಗೆ ಆಧಾರದಲ್ಲಿ ಇವತ್ತು ಕೂಡ mahesh shetty timarodi ಅವರು ವಿಚಾರಣೆಗೆ ಹಾಜರಾಗೋದು ಡೌಟೇ ಅನ್ನುವಂಥ ರೀತಿಯಲ್ಲಿದೆ. ಹಾಗಾಗಿ ಮುಂದಕ್ಕೆ ಅವರ ಬಂದ ಮುಂದಕ್ಕೆ ಅವರ ಬಂಧನಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರು ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳುವ ಸಾಧ್ಯತೆ ಇದೆ. ನೀತಿ.
ಫೈನ್, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.